ಆಕಿ ಏನು ಮಾಡ್ಬೋದು ಏನು ಮಾಡ್ಬೋದು ಅಂದಿದ್ರೆ ಕೊಬ್ಬರಿ ಎಣ್ಣೆ ಒಳಗೆ ಏನೇನೋ ಮಿಕ್ಸ್ ಮಾಡಿ ಸೋಪ್ ಮಾಡ್ಬೋದು ಅಂತ ಗೊತ್ತಾಗಿ ಮನೆಗೆ ಸೋಪ್ ಮಾಡಕ್ಕೆ ಶುರು ಮಾಡಿದ್ಲಂತೆ. ಇವತ್ತು ಭಾರತದ ಅತ್ಯಂತ ಶ್ರೀಮಂತ ಮಹಿಳೆ, ಅತ್ಯಂತ ಶ್ರೀಮಂತ ಮಹಿಳೆ. ಆಕೆ ಏನು ಓದಿದ್ಲು, ರ್ಯಾಂಕ್ ತಗೊಂಡಿದ್ಲು ತಗೊಂಡಿಲ್ವೋ, ಜಾತಿ ಯಾವುದು ಯಾರಿಗೂ ಗೊತ್ತಿಲ್ಲ. ಯಶಸ್ಸು ಆ ರೀತಿಯಲ್ಲಿ ಸಿಗ್ತಾ ಇರುವ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ಅಂಥ ಕಾಲದಲ್ಲಿ ನಾವು ಬದುಕ್ತಾ ಇದ್ದೀವಿ. ಇನ್ನೊಬ್ಬರ ಮರ್ಜಿ ಇಲ್ಲದೆ ಜೀವನ ಮಾಡಬಹುದು, ಇನ್ನೊಬ್ಬರ ಮರ್ಜಿ ಕಾಯ್ದೆ ಜೀವನದಲ್ಲಿ ಯಶಸ್ವಿಯಾಗಬಹುದು. ಅಂಥದ್ದೊಂದು ಕಾಲಘಟ್ಟಕ್ಕೆ ನಾವು ತಯಾರಾಗೋಣ. ನಮ್ಮ ಮಕ್ಕಳನ್ನು ತಯಾರು ಮಾಡೋಣ. ವಿನಾಕಾರಣದ ಶಿಕ್ಷಣದ ಒತ್ತಡ ಬೇಡ. ವಿನಾಕಾರಣದ ಶಿಕ್ಷಣ ಒತ್ತಡ, ನಿನ್ನ ಮಾರ್ಕ್ಸ್ ಯಾಕೆ ಕಡಿಮೆ ಬಂತು, ನಿಂಗೆ ಯಾಕೆ ಲೆಕ್ಕ ಮಾಡಕ್ಕೆ ಬರ್ತಿಲ್ಲ, ಲೆಕ್ಕ ಮಾಡಕ್ಕೆ ಬರಲಿಲ್ಲ ಅಂದ್ರೆ ಇರಲಿ ರೀ, ನಾಳೆ ದಿವಸ ಒಂದು 4 ಜನ 10-10 ಸಾವಿರ ಪಗಾರ ಕೊಟ್ಟು ಲೆಕ್ಕ ಮಾಡಕ್ಕೆ ಇಟ್ಕೋತಾನ ಅವನು. ಕಾನ್ಫಿಡೆನ್ಸ್ ಇದ್ರೆ, ಕಾನ್ಫಿಡೆನ್ಸ್ ಇದ್ರೆ. ಅಂಥ ಆತ್ಮವಿಶ್ವಾಸದ ಮಕ್ಕಳನ್ನು ನಾವು ಬೆಳೆಸೋಣ. ಶಾಲೆಯ ಈ ಒಂದು ಸಂಸ್ಥೆಯ ಶತಮಾನೋತ್ಸವ, ಇಂಥ ಹತ್ತಾರು ಶತಮಾನೋತ್ಸವಗಳನ್ನು ಆಚರಿಸಿಕೊಳ್ಳುವಂತೆ ಈ ಶಾಲೆ ಆಗಲಿ ಅಂತ ನಾನು ತುಂಬ ಹೃದಯದಿಂದ ಹಾರೈಸ್ತೇನೆ. ಇಂಥ ಹತ್ತಾರು ಶತಮಾನೋತ್ಸವಗಳನ್ನು ಶಾಲೆ ಆಚರಿಸಿಕೊಳ್ಳಲಿ. ಇಲ್ಲಿ ಓದಿದವರು ಗೊತ್ತಿಲ್ಲ ನನಗೆ, ಅಂದರೆ ಗುರುಗಳನ್ನು ನೋಡಿದಾಗ ಅನಿಸಿತ್ತು, ಇವ್ರದ್ದೆಲ್ಲ ಕೆಲಸ ಹೆಂಗಂದರೆ, ಈ ಹಡಗು ಕಟ್ಟೋರು ಇರ್ತಾರೆ, ದೋಣಿ ಕಟ್ಟೋರು ಇರ್ತಾರೆ. ಅವರ ಕೆಲಸ ಒಂದು ಬಂದರಿನಲ್ಲಿ ನಿಂತ್ಕೊಂಡು ಹಡಗು ಕಟ್ಟೋದು. ಕಟ್ಟಿದ ಹಡಗು ಎಲ್ಲೆಲ್ಲೋ ಹೋಗ್ತಾವೆ, ಇವರು ಬಂದರು ಬಿಟ್ಟು ಹೋಗಿರೋದಿಲ್ಲ, ಇವರು ಬಂದರಿನಲ್ಲೇ ಇರ್ತಾರೆ.
ಸರ, ನಿನ್ನ ನೋಡ್ಲಿಕ್ಕೆ ಕಾಣ್ತದೆ ಬಂದೇನ್ರಿ, ಬಂದಿಲ್ರಿ ಸರ್.
ಇವರ ಕಟ್ಟಿದ ಹಡಗುಗಳು ಎಲ್ಲೆಲ್ಲಿ ಹೋಗಿದಾವೋ, ನೀವೆಲ್ಲ ಇಲ್ಲೆಲ್ಲ ಇಲ್ಲಿ ಕಲ್ತವ್ರು ಯಾವ್ಯಾವ ದೇಶದಲ್ಲಿದ್ದೀರೋ, ಯಾವ್ಯಾವ ಹುದ್ದೆಯಲ್ಲಿದ್ದೀರೋ ಗೊತ್ತಿಲ್ಲ, ಬಟ್ ಗುರುಗಳಲ್ಲೇ ಅದಾರ. ಅದು ಸ್ಥಾವರ, ನಾವೆಲ್ಲ ಜಂಗಮ,
ನಾನು ಇಲ್ಲೇ ಕುಂತ್ಕೊಂಡು.
ನಮ್ಮ ಕೆಲಸ ನಾವು ಮಾಡೋಣ.
ಹೌದ್ರಿ, ಇಲ್ಲೇ.
ಮೊನ್ನೆ ಹೈಸ್ಕೂಲ್ಗೆ ಹೋಗಿದ್ದೆ, ನಮ್ಮ ಸರ್ ಒಬ್ಬರು ಬಂದು ಹೇಳೋದು, ಎಲ್ಲೆಲ್ಲೋ ಹೋಗ್ಬಿಟ್ಟು ಅಜಿತ್ ಹನುಮಕ್ಕನವ್ರು ನೀವು ಅಂತ. ಕರೆಕ್ಟ್ ರೀ, ಬಟ್ ನೀವು ಇನ್ನೂ 9th class ಸ್ಟ್ಯಾಂಡರ್ಡ್ನಾಗ ಇದ್ದೀರಲ್ಲ. ಅವ್ರಿಗೆ 9th standard class teacher ಅಂದ್ರೆ ನಾನು ತಮಾಷೆಗೆ ಹೇಳಿದ್ದೆ ಅವ್ರಿಗೆ. ಅವ್ರು ಅಲ್ಲೇ ಇರ್ತಾರೆ, ನಮ್ಮನ್ನೆಲ್ಲ ಬೆಳೆಸ್ತಿರ್ತಾರೆ. ಅವರೊಂದು ರೀತಿ ಹಡಗು ಕಟ್ಟೋರಂಗೆ. ಅವರು ಕಟ್ಟಿದ ಹಡಗುಗಳು, ನಾವು ನಮ್ಮಂಥವ್ರು ಎಲ್ಲೆಲ್ಲೋ ಹೋಗ್ತೀವಿ, ಅವ್ರು ಅಲ್ಲೇ ಇರ್ತಾರೆ. ಆ ರೀತಿಯ ಸೇವೆ, ಆ ಸೇವೆಗೆ ಬೆಲೆ ಕಟ್ಟೋದಕ್ಕಾಗೋದಿಲ್ಲ. ಅಂಥ ಸೇವೆ ಇಲ್ಲಿ ಸಾವಿರಾರು ಪ್ರತಿಭೆಗಳನ್ನು.